Guarantee News ಬ್ರೇಕ್ ಮಾಡಿದ್ದ ಸುದ್ದಿ ಸತ್ಯ ಸತ್ಯ ಸತ್ಯ. BPL ಕಾರ್ಡ್ ರದ್ದು ಮಾಡುವುದಕ್ಕೆ ಮುಂದಾದಂತಹ ಸರ್ಕಾರ ಈ ತಿಂಗಳಿನಿಂದಲೇ BPL ಕಾರ್ಡ್ ರದ್ದು ಕನ್ಫರ್ಮ್. ಈ ತಿಂಗಳಿನಿಂದಲೇ BPL ಕಾರ್ಡ್ ರದ್ದು ಮಾಡೋದು ಕನ್ಫರ್ಮ್. ಕಾರ್ಡ್ ರದ್ದಿನ ಬಗ್ಗೆ ವಿಸ್ತೃತವಾಗಿ ಸುದ್ದಿ ಬಿತ್ತರಿಸಿದಂತಹ Guarantee News ಗ್ಯಾರಂಟಿಗೆ ಕೊಕ್ಕೆ ಹಾಕ್ತಿದೆ ಅಂತ ಸುದ್ದಿ ಮಾಡಿದ್ದ Guarantee News, guarantee news break ಮಾಡಿದ್ದ ಸುದ್ದಿ ಸತ್ಯ ಸತ್ಯ ಸತ್ಯ. BPL ಕಾರ್ಡ್ ರದ್ದು ಮಾಡೋದಕ್ಕೆ ಇದೀಗ ಸರ್ಕಾರ ಮುಂದಾಗ್ತಾ ಇದೆ. ಅರ್ಹರಿಗೆ BPL ಕಾರ್ಡ್ ಸರಿಯಾಗಿ ಸಿಗ್ತಾ ಇಲ್ಲ ಅಂತ ಹೇಳಿ ಈ ಒಂದು ಕ್ರಮಕ್ಕೆ ಮುಂದಾಗ್ತಾ ಇದೆ ಸರ್ಕಾರ. ಬಟ್ ಆದ್ರೆ ಇದ್ರಲ್ಲಿ ಅರ್ಹರು ಯಾರು, ಫಲಾನುಭವಿಗಳು ಯಾರು ಅಂತ ಹೇಳಿ ಒಂದಷ್ಟು ಊಹಾಪೋಹಗಳು ಕೂಡ ಎದ್ದಿತ್ತು. ಆದ್ರೆ ಅರ್ಹರನ್ನ ಅನರ್ಹತೆಯ ಹೆಸರಿನಲ್ಲಿ ಆದಾಯದ ಅಳತೆಗೋಲನ್ನ ಹಿಡಿದುಕೊಂಡು BPL ಕಾರ್ಡ್ ಅನ್ನ ರದ್ದು ಮಾಡ್ಲಾಗ್ತಾ ಇದೆಯಾ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ Guarantee News ಸುದ್ದಿಯನ್ನ ಬಿತ್ತರ ಮಾಡಿತ್ತು. ಇದೀಗ ಸರ್ಕಾರ BPL ಕಾರ್ಡ್ ಅನ್ನ ರದ್ದು ಮಾಡೋದು ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಬಹುತೇಕ ಖಚಿತ. ಪಂಚ ಗ್ಯಾರಂಟಿಗಳಿಗೆ ಹಣ ಹೊಂದಿಸೋದಕ್ಕೆ ರಾಜ್ಯದ ಸರ್ಕಾರ ದಿನಕ್ಕೊಂದು ನಿರ್ಧಾರವನ್ನ ತೆಗೆದುಕೊಳ್ತಾ ಇದೆ. ನೋಡಿ, ರೇಷನ್ ಕಾರ್ಡ್ ಅನ್ನ ಕೊಡದಂತೆ ಈಗಾಗಲೇ ಸೂಚನೆಯನ್ನ ಕೊಟ್ಟಿದೆ ಸರ್ಕಾರ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ರಾಜ್ಯದಲ್ಲಿ ಈ ತಿಂಗಳಿನಿಂದಲೇ BPL card ರದ್ದು. IT return ಹಾಗೂ ಕಾರು ಇರೋರ ಕಾರ್ಡ್ ಅನ್ನ ರದ್ದು ಮಾಡಲಾಗ್ತಾ ಇದೆ. 1.20 ಲಕ್ಷ ಆದಾಯ ಮೀರಿದವರ BPL card cancel. ಪಡಿತರ ಕಟ್ ಮಾಡಿ ರೇಷನ್ ಕಾರ್ಡ್ ಕೊಡದಂತೆ ಸೂಚನೆಯನ್ನ ನೀಡಿದೆ ಸರ್ಕಾರ. ರಾಜ್ಯಾದ್ಯಂತ ರೇಷನ್ ಅಂಗಡಿಗಳಿಗೆ ಮಾಹಿತಿಯನ್ನ ರವಾನೆ ಮಾಡಲಾಗಿದೆ. ಆಹಾರ ಇಲಾಖೆಯಿಂದ ರೇಷನ್ ಅಂಗಡಿಗಳಿಗೆ ಮಾಹಿತಿ ರವಾನೆಯಾಗಿದೆ. ಸುಮಾರು 9 ಲಕ್ಷ ಕಾರ್ಡ್ ರದ್ದಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. IT returns ಯಾರು ತೆಗೆದುಕೊಳ್ತಾ ಇದ್ದಾರೋ ಮತ್ತೆ ಕಾರು ಇರೋರ ಕಾರ್ಡ್ ಅನ್ನು ಕೂಡ ರದ್ದು ಮಾಡಲಾಗ್ತಾ ಇದೆ. ಸಾಲ ಸೋಲ ಮಾಡಿ ಈ ಕಾರನ್ನ ತೆಗೆದುಕೊಂಡಿರ್ತಾರೆ, ಯಾಕಂದ್ರೆ ಫ್ಯಾಮಿಲಿಯಲ್ಲಿ ಜಾಸ್ತಿ ಜನ ಇರ್ತೀವಲ್ಲ, ಹೇಗೋ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳಿ ಅಂತವ್ರಿಗೂ ಇದೀಗ ಸರ್ಕಾರ ಕುತ್ತನ್ನ ತಂದಿಟ್ಟಿದೆ. BPL card ಅನ್ನ ರದ್ದು ಮಾಡ್ತಾ ಇದೆ. ಏನು ಬದುಕಲೇಬಾರ್ದ ಜನ ಅಂತ ಹೇಳಿ ಎಲ್ಲದರಲ್ಲೂ ಕಡಿತ ಮಾಡ್ಕೊಳ್ತಾ ಹೋಗ್ತಾ ಇದ್ರೆ ನಿಮ್ಮ ಸರ್ಕಾರದ ಬೊಕ್ಕಸದ ಹಣ ಖಾಲಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಈ ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸುವಂತ ನಿಟ್ಟಿನಲ್ಲಿ ಈ ರೀತಿಯಾಗಿ ಎಲ್ಲದಕ್ಕೂ ಬ್ರೇಕ್ ಹಾಕೊಳ್ತಾ ಹೋಗ್ತಾ ಇದೆ ರಾಜ್ಯ ಸರ್ಕಾರ. BPL card ಇದೇ ತಿಂಗಳಿನಿಂದ ರದ್ದು ಮಾಡೋದಕ್ಕೆ ಸೂಚನೆಯನ್ನ ಕೊಟ್ಟಿದೆ. ಪಡಿತರ ಕಟ್ ಮಾಡಿ ರೇಷನ್ ಕಾರ್ಡ್ ಕೊಡದಂತೆ ಸೂಚನೆಯನ್ನ ಹೊರಡಿಸಿದೆ. ರಾಜ್ಯಾದ್ಯಂತ ರೇಷನ್ ಅಂಗಡಿಗಳಿಗೆ ಈಗಾಗಲೇ ಮಾಹಿತಿ ಕೂಡ ರವಾನೆಯಾಗಿದೆ. ಸುಮಾರು ನೋಡಿ 9 ಲಕ್ಷ ಕಾರ್ಡ್ ರದ್ದಾಗುವಂತಹ ಸಾಧ್ಯತೆಗಳು ಕೂಡ ಇದೆ. ಈಗ ರೇಷನ್ ಅಕ್ಕಿಯನ್ನ ಪಡೆದುಕೊಂಡು ಹೇಗ ಸ್ವಲ್ಪ ಅಲ್ಲಿ ಉಳಿತಾಯ ಮಾಡ್ಕೊಂಡು ಬೇರೆ ಕಡೆ ಸ್ವಲ್ಪ ಹಣವನ್ನ ಏರಿಕೆ ಮಾಡಿಕೊಂಡು ಯಾವುದಕ್ಕಾದ್ರೂ ಇನ್ವೆಸ್ಟ್ ಮಾಡ್ಕೊಂಡು ಜೀವನ ಮಾಡೋಣ ಅಂತ ಇದ್ದಂತಹ ಜನರಿಗೂ ಶಾಕ್ ಅನ್ನ ಕೊಟ್ಟಿದೆ ರಾಜ್ಯ ಸರ್ಕಾರ. ಮತ್ತೊಂದು ಕಡೆ IT returns ಅನ್ನ ತೆಗೆದುಕೊಳ್ತಾ ಇದ್ದವರಿಗೂ ಕೂಡ BPL card ಅನ್ನ ರದ್ದು ಮಾಡಲಾಗಿದೆ. ಅತಿ ಹೆಚ್ಚು ಸಂಬಳ ಏನು ತೆಗೆದುಕೊಳ್ತಾ ಇರೋದಿಲ್ಲ. IT returns ಅವರು 25,000 ರೂಪಾಯಿ ಸಂಬಳ ತೆಗೆದುಕೊಳ್ತಾ ಇದ್ದಾರೆ ತಿಂಗಳಿಗೆ. ಅಂಥವರ ಈ IT returns ಅವ್ರು ವರ್ಷಕ್ಕೊಮ್ಮೆ ತೆಗೆದುಕೊಳ್ತಾರೆ. ಅಂಥವರು ಕೂಡ ಈ BPL card ಅನ್ನ ಹೊಂದಿದ್ರೆ ಅವ್ರಿಗೂ ಕೂಡ ಕೊಕ್ಕೆ ಹಾಕಲಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಾರುತಿ ಪಾವಗಡ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮಾರುತಿ, BPL card ರದ್ದು ಮಾಡೋದಕ್ಕೆ ಇದೀಗ ಸರ್ಕಾರ ಮುಂದಾಗಿದೆ. ಯಾವ್ಯಾವ ಹಂತದಲ್ಲಿ ಈ BPL card ರದ್ದಾಗ್ತಾ ಇದೆ? IT returns ಮತ್ತೆ ಕಾರ್ ಹೊಂದಿದ್ರೆ ಮಾತ್ರನಾ ಅಥವಾ ಬೇರೆ ಬೇರೆ ನಿರ್ಧಾರವನ್ನ ತೆಗೆದುಕೊಂಡಿದ್ಯಾ ಸರ್ಕಾರ ಅಂತ ಹೇಳಿ?
ರಮ್ಯಾ, ಕಳೆದ ಒಂದು ತಿಂಗಳಿಂದಲೂ ಕೂಡ ರಾಜ್ಯ ಸರ್ಕಾರ ರಾಜ್ಯಾದ್ಯಂತ ಇರುವಂತಹ BPL ಕಾರ್ಡನ್ನು ಫಿಲ್ಟರ್ ಮಾಡುವಂಥ ಒಂದು ಕ್ರಮಕ್ಕೆ ಮುಂದಾಗಿತ್ತು. ಆದರೆ ಯಾರಿಗೂ ಕೂಡ ಗೊತ್ತಿಲ್ಲದೆ ಇರುವಂತಹ ಒಂದು ರೀತಿಯಲ್ಲಿ ಈ ಒಂದು ಕ್ರಮವನ್ನು ರಾಜ್ಯ ಸರ್ಕಾರ ಕೈಗೊಂಡಿದೆ ಅನ್ನುವಂತಹ ಸ್ಪಷ್ಟವಾದಂಥ ಒಂದು ಮಾಹಿತಿ ಈ ಹಿಂದೆ Guarantee News ದೊಡ್ಡ ಮಟ್ಟದ ಒಂದು ಸುದ್ದಿಯನ್ನು ಕೂಡ ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ರಿಯಾಕ್ಟ್ ಮಾಡಿದರು.
ಆದಾಯ ಮಿತಿ ಮೀರಿ ಅವರು ಆದಾಯವನ್ನು ಗಳಿಸ್ತಾ ಇದ್ರೆ ಅಂಥವರ ಕಾರ್ಡುಗಳನ್ನು ರದ್ದು ಮಾಡುವಂತಹ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ ಅಂತ. ಆದರೆ 2023ರ ವಿಧಾನಸಭಾ ಚುನಾವಣೆಗೂ ಮೊದಲು ಸಿದ್ದರಾಮಯ್ಯ ಅವರು, DK Shivakumar ಸೇರಿದಂತೆ ಕಾಂಗ್ರೆಸ್ ನಾಯಕರು ಅವತ್ತು ಕೊಟ್ಟಂತಹ ಭರವಸೆ ಏನು ಅನ್ನುವಂಥ ಒಂದು ಪ್ರಶ್ನೆಗಳು ಕೂಡ ಉಟ್ಕೊಳ್ತವೆ. ಯಾಕಂತ ಹೇಳಿದ್ರೆ ಒಂದು BPL card ಕೇವಲ ಯಾವುದೋ ಒಂದು ಅನ್ನಭಾಗ್ಯಕ್ಕಷ್ಟೇ ಸೀಮಿತವಾಗಿ ಯಾರು ಕೂಡ ಆ ಒಂದು BPL ಕಾರ್ಡನ್ನು ತೆಗೆದುಕೊಳ್ಳೋದಿಲ್ಲ. BPL ಕಾರ್ಡ್ರಿಂದ ಬೇರೆ ಬೇರೆ ಉಪಯೋಗಗಳು ಕೂಡ ಇರೋದ್ರಿಂದ BPL card ಇರಬೇಕು ಅನ್ನುವಂಥದ್ದು ಸಹಜವಾಗಿ ಬಯಸುವಂಥ ಎಲ್ಲರೂ ಕೂಡ ಬಯಸುವಂಥದ್ದು. ಆದರೆ ಇವತ್ತು ಅನ್ನಭಾಗ್ಯ ಯೋಜನೆ ಸಿಗಬೇಕು ಅನ್ನೋದಾದರೆ BPL card ಇರಲೇಬೇಕು. ಈಗ BPL ಕಾರ್ಡನ್ನು ಫಿಲ್ಟರ್ ಮಾಡೋ ಕ್ರಮಕ್ಕೆ ಸರ್ಕಾರ ಮುಂದಾಗಿದೆ. ಅದನ್ನು ಅಧಿಕೃತವಾಗಿ ಈಗಾಗಲೇ ಎಲ್ಲ ಅಂಗಡಿಗಳು ಕೂಡ ನಿನ್ನೆ ತಡರಾತ್ರಿ ಪಟ್ಟಿಯನ್ನು ಕೂಡ ರವಾನೆ ಮಾಡಿದ್ರು. ಅಂದರೆ ಈ ತಿಂಗಳು ವಿತರಣೆ ಮಾಡಬೇಕಾದಂತಹ ರೇಷನ್ನಲ್ಲಿ ಇಂತಿಂಥವರನ್ನು ಈ BPL card ಪಟ್ಟಿಯಿಂದ ಹೊರಗಿಟ್ಟಿದ್ವಿ, ಇವ್ರಿಗೆ ಯಾವುದೇ ಕಾರಣಕ್ಕೂ ಕೂಡ BPL card ಅಡಿಯಲ್ಲಿ ರೇಷನನ್ನು ಕೊಡಬಾರ್ದು ಅನ್ನುವಂಥ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶ ಇರುವಂತಹ ಒಂದು ಆದೇಶ ಪತ್ರ ಅವ್ರಿಗೆ ರವಾನೆ ಆಗಿದೆ. ಅವರ ಅಂಗಡಿ ವ್ಯಾಪ್ತಿಯಲ್ಲಿ ಬರುವಂತಹ ಎಷ್ಟು ಕಾರ್ಡ್ಗಳಿದ್ದಾವೆ, ಎಷ್ಟು ಫಲಾನುಭವಿಗಳು ಅನರ್ಹರಾಗಿದ್ದಾರೆ, ಅವರು BPL card ಹೊಂದಿರೋದ್ರಿಂದ ಅವ್ರಿಗೆ BPL card ಅನ್ವಯಿಸೋದಿಲ್ಲ. ಅವ್ರಿಗೆ 7 ದಿನಗಳ ಕಾಲ ನಾವು ಸಮಯಾವಕಾಶವನ್ನು ಕೊಟ್ಟಿದ್ವಿ. 7 ದಿನಗಳ ಒಳಗಾಗಿ ಅವರು ಮಾಹಿತಿ ಕೊಡದೇ ಇರೋದ್ರಿಂದ ಈ ತಿಂಗಳ ಪಡಿತರವನ್ನು ಕೊಡಬೇಡಿ ಅನ್ನುವಂತಹ ಅದೇ ಸ್ಪಷ್ಟವಾದಂಥ ಒಂದು ಮಾಹಿತಿ ಅಂಗಡಿ ಮಾಲೀಕರಿಗೆ ಹೋಗಿರುವಂಥದ್ದು. ಹೀಗಾಗಿ ಬಹುತೇಕ 224 ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಈ ಬಾರಿ ಒಂದಷ್ಟು BPL card ಹೋಲ್ಡರ್ಸ್ಗೆ ಸುಮಾರು ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳು ಕೊಡ್ತಾ ಇರುವಂತಹ ಮಾಹಿತಿಯ ಪ್ರಕಾರ 9 ಲಕ್ಷಕ್ಕೂ ಅಧಿಕ ಅನರ್ಹ ಕಾರ್ಡುಗಳಿದ್ದಾವೆ ಅಂತ. ಅವ್ರು ಹೇಳ್ತಿರೋ ರೀಸನ್ ಏನು ಅಂತ ಹೇಳಿದ್ರೆ 1,20,000ಕ್ಕೂ ಅಧಿಕ ಆದಾಯ ಇರೋದ್ರಿಂದ ಇವರು BPL ಅಡಿಯಲ್ಲಿ ಬರೋದಿಲ್ಲ, ಬಿಲೋ ಪಾವರ್ಟಿ ಲೇಯರ್ ಅಡಿಯಲ್ಲಿ ಬರೋದಿಲ್ಲ. ಹೀಗಾಗಿ ಇವರ ಕಾರ್ಡನ್ನು ರದ್ದು ಮಾಡ್ತಿದ್ವಿ ಅಂತ ಹೇಳ್ತಿದ್ದಾರೆ. ಆದರೆ 1,20,000 ಆದಾಯ ಎಷ್ಟು ಒಂದು ವರ್ಷಕ್ಕೆ, ಅಂದರೆ ಪ್ರತಿ ತಿಂಗಳು ಕೂಡ 10,000 ಅಂತೆ ಒಂದು ವರ್ಷಕ್ಕೆ 1,20,000ಕ್ಕೆ ಮಿತಿ ಮಾಡಿದ್ದಾರೆ. ಇದನ್ನು ಸಿದ್ದರಾಮಯ್ಯ ಅವ್ರ ಮುಂದೆ ಪ್ರಶ್ನೆ ಇಟ್ಟಾಗ ಸಿದ್ದರಾಮಯ್ಯ ಅವರು ಕೇಂದ್ರ ಸರ್ಕಾರದ ಕಡೆ ಬೆರಳು ತೋರಿಸ್ತಾ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರಕ್ಕೆ ಆ ಸಂದೇಶ, ಆ ಮಾಹಿತಿ ತಲುಪಿಸಬೇಕಾಗಿರುವಂಥದ್ದು ಕೂಡ ರಾಜ್ಯ ಸರ್ಕಾರ. ಇದೇನೇ ಇರಲಿ, ಇದೆಲ್ಲವನ್ನು ಕೂಡ ಹೊರತುಪಡಿಸಿ ನಾವು ನೋಡಿದಾಗ 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡುವಂಥ ಒಂದು ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಅಂದಿನ ವಿಪಕ್ಷ ಸ್ಥಾನದಲ್ಲಿದ್ದಾಗ ಸಿದ್ದರಾಮಯ್ಯ, DK Shivakumar ಸೇರಿದಂತೆ, ಸುರ್ಜೇವಾಲ ಸೇರಿದಂತೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಸೇರಿದಂತೆ ಯಾವುದೇ ಷರತ್ತಿಲ್ಲದೆ ಈ 5 ಗ್ಯಾರಂಟಿಗಳನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದರು. ಆದರೆ ಇವತ್ತು ಮೊದಲನೇದಾಗಿ ಆ BPL ಕಾರ್ಡ್ಗೆ ಫಿಲ್ಟರ್ ಮಾಡೋದಕ್ಕೆ ಹೊರಟಿದ್ದಾರೆ. BPL card ಕಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿಗೂ ಅದು ಎಫೆಕ್ಟ್ ಆಗುತ್ತೆ, ಗೃಹಜ್ಯೋತಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಬಹುತೇಕ 5 ಗ್ಯಾರಂಟಿಗಳ ಮೇಲೂ ಕೂಡ ಇದರ ಒಂದು ಪರಿಣಾಮಗಳು ಆಗ್ತವೆ. ಹೀಗಾಗಿ ರಮ್ಯ, ಇದನ್ನ ವಿರೋಧ ಪಕ್ಷಗಳು ಯಾವ ರೀತಿಯಾಗಿ ಅಸ್ತ್ರವನ್ನಾಗಿ ಸರ್ಕಾರದ ವಿರುದ್ಧ ಬಳಸ್ಕೊಳ್ತವೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ ರಮ್ಯ.
ಮತ್ತೆ ನೋಡಿ, ಅರ್ಹರಿಗೆ BPL card ಅನ್ನ ಕೊಡಬೇಕು, ಅದು ಓಕೆ. ಬಟ್ ಅರ್ಹರು ಇರುವಂತವ್ರು ಕಾರ್ಡ್ಗಳನ್ನು ಕೂಡ ರದ್ದು ಮಾಡ್ತಾ ಇರೋದು ಖಂಡನೀಯ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅರ್ಹರನ್ನು ಕೂಡ ಈ ಪಟ್ಟಿಗೆ ಸೇರಿಸಲಾಗ್ತಾ ಇದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ.
ರಮ್ಯಾ, ಖಂಡಿತ ಇಡೀ ರಾಜ್ಯಾದ್ಯಂತ BPL card card ಇರುವಂಥವ್ರು 1 ಕೋಟಿ 20 ಲಕ್ಷ ಕುಟುಂಬಗಳು ಇದ್ದಾವೆ ಅನ್ನುವಂಥ ಒಂದು ಖಚಿತ ಮಾಹಿತಿ ರಾಜ್ಯ ಸರ್ಕಾರಕ್ಕೆ ಇರುವಂಥದ್ದು. ಆದರೆ ರಾಜ್ಯ ಸರ್ಕಾರದ ಅಧಿಕಾರಿಗಳು ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಎಲ್ಲರೂ ಕೂಡ ಹೇಳ್ತಿರುವಂಥದ್ದು ಸುಮಾರು 80 ಲಕ್ಷದಷ್ಟು ಮಾತ್ರ BPL ಸರಿಯಾದಂತಹ ಫಲಾನುಭವಿಗಳಿದ್ದಾರೆ. ಇನ್ನು ಉಳಿಕೆಯವರೆಲ್ಲರೂ ಕೂಡ ಬೋಗಸ್ ಫಲಾನುಭವಿಗಳು ಅನ್ನುವಂತಹ ಹಣೆಪಟ್ಟಿಯನ್ನು ಕಟ್ಟುವಂಥ ಒಂದು ಕೆಲಸ ಮಾಡ್ತಿದ್ದಾರೆ. ಆದರೆ ಇವರು ನಿಗದಿ ಮಾಡಿರುವಂತಹ ಆದಾಯದ ಮಿತಿ ಏನಿದೆ 1,20,000, ಇದು ಆದಾಯದ ಮಿತಿ. ನಾನು ಇಲ್ಲಿ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಎರಡೂ ಸರ್ಕಾರಗಳ ಪಾತ್ರವೂ ಕೂಡ ಇದೆ. ಅದು ರಾಜ್ಯ ಸರ್ಕಾರದ ಪಾತ್ರವೂ ಇದೆ, ಕೇಂದ್ರ ಸರ್ಕಾರದ ಪಾತ್ರವೂ ಇದೆ. ಅನ್ನಭಾಗ್ಯ ಕೊಡುವಂಥದ್ದು ಕೇವಲ ರಾಜ್ಯ ಸರ್ಕಾರವೂ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ ಅನುದಾನವೂ ಕೂಡ ಬಂದೇ ಬರುತ್ತೆ. ಆದರೆ ಆದಾಯದ ಮಿತಿ ನಿಗದಿ ಮಾಡುವಂಥದ್ದು ಕೇಂದ್ರ ಸರ್ಕಾರದ ಪರಮಾವಧಿಯಲ್ಲಿ ಬರುವಂಥದ್ದು. ಆದರೆ ಇಡೀ ರಾಷ್ಟ್ರಾದ್ಯಂತ 1,20,000 ಆದಾಯದ ಮಿತಿ ಏನು ಮಾಡಿದ್ದಾರೆ, ಇದು ಕೇವಲ ಕರ್ನಾಟಕಕ್ಕಷ್ಟೇ ಸಮಸ್ಯೆ ಆಗ್ತಾ ಇಲ್ಲ, ಇಡೀ ದೇಶಾದ್ಯಂತ ಸಮಸ್ಯೆ ಆಗ್ತಿದೆ. ಆದರೆ ಎಫೆಕ್ಟಿವ್ ಆಗಿ ಗ್ಯಾರಂಟಿಗಳು ಅನುಷ್ಠಾನ ಆಗ್ತಾ ಇರುವಂಥದ್ದು ಕರ್ನಾಟಕದಲ್ಲಿ. ಹೀಗಾಗಿ ಕರ್ನಾಟಕದಲ್ಲಿ ಈ ಸಮಸ್ಯೆ ಆಗ್ತಿರೋದ್ರಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, DK Shivakumar ಸೇರಿದಂತೆ ಕಾಂಗ್ರೆಸ್ ಸರ್ಕಾರ ಅದನ್ನು ಕೇಂದ್ರ ಸರ್ಕಾರಕ್ಕೆ ಮನದಟ್ಟು ಮಾಡುವಂತಹ, ಮನವರಿಕೆ ಮಾಡಿಕೊಡುವಂಥ ಒಂದು ಕೆಲಸ ಮಾಡಬೇಕಾಗಿತ್ತು. ಆದರೆ ರಾತ್ರೋರಾತ್ರಿ ಕೇಂದ್ರ ಸರ್ಕಾರದ ಈ ನಿಯಮ ಇದೆ, ಈ ಆದೇಶ ಇದೆ, ಇದನ್ನು ನಾವು ಚಾಚು ತಪ್ಪದೆ ಪಾಲನೆ ಮಾಡ್ತೀವಿ ಅನ್ನೋದರ ಮುಖೇನ ಗ್ಯಾರಂಟಿಗಳನ್ನು ಫಿಲ್ಟರ್ ಮಾಡೋದಕ್ಕೆ ಮನಸ್ಸು ಮಾಡಿದ್ದಾರೆ, ಆ ನಿರ್ಧಾರವನ್ನು ಮಾಡಿದ್ದಾರೆ. ಒಟ್ಟಾರೆ ಇದನ್ನು ನಾವು ಒಳಹೊಕ್ಕು ನೋಡಿದಾಗ, ಅಂದರೆ ಒಳಹೋಗಿ ನೋಡಿದಾಗ ಬಹಳಷ್ಟು ಸ್ಪಷ್ಟವಾಗಿ ಗೊತ್ತಾಗೋದು ಏನಂತ ಹೇಳಿದ್ರೆ, ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡುವ ಸಲುವಾಗಿ ಗ್ಯಾರಂಟಿಗಳಿಗೆ ಹೆಚ್ಚು ಹೆಚ್ಚು ಖರ್ಚಾಗ್ತಿರೋದ್ರಿಂದ ಯಾವ ರೀತಿಯಾಗಿ ನಾವು ಇದನ್ನು ಫಿಲ್ಟರ್ ಮಾಡಿದ್ರೆ ನಾವು ಅದರಿಂದ ಬಚಾವ್ ಆಗ್ಬೋದು ಅನ್ನುವಂಥ ಒಂದು ಲೆಕ್ಕಾಚಾರವನ್ನು ಕಾಂಗ್ರೆಸ್ ಸರ್ಕಾರದ ನಾಯಕರು ಮಾಡಿದಂತೆ ಕಾಣಿಸ್ತಾ ಇದೆ. ಗ್ಯಾರಂಟಿಗಳ ಅನುಷ್ಠಾನ ಮಾಡುವಂಥ ಒಂದು ಸಂದರ್ಭದಲ್ಲಿ ಹಲವು ಸಮಸ್ಯೆಗಳಾಗ್ತಾ ಇರುವಂಥದ್ದು ನಿಜ ಅನ್ನುವಂಥದ್ದನ್ನು ಆಡಳಿತ ಪಕ್ಷದಲ್ಲಿರೋರು ಒಪ್ಕೊಳ್ತಾರೆ, ಅದೇ ರೀತಿ ವಿಪಕ್ಷದವರು ಕೂಡ ಒಪ್ಕೊಳ್ತಾರೆ. ಆಗಂದ ಮಾತ್ರಕ್ಕೆ 2023ರ ವಿಧಾನಸಭಾ ಚುನಾವಣೆಗೂ ಮೊದಲು, ಅಂದರೆ ಚುನಾವಣೆ ಆಗೋದಕ್ಕೂ ಮೊದಲು ನೀವು ಕೊಟ್ಟಂತಹ ಮಾತನ್ನು ನೀವೇ ಮರಿತಾ ಇದ್ದೀರಾ ಅನ್ನುವಂಥ ಒಂದು ಪ್ರಶ್ನೆಗಳು ಕೂಡ ಉಟ್ಕೊಂಡಿರುವಂಥದ್ದು. ರಮ್ಯಾ.
ಓಕೆ, thank you ತಮ್ಮ ಮಾಹಿತಿಗೆ ಮಾರುತಿ.